ನೋಡಿ, ಕೋರ್ಟ್ನಲ್ಲಿ ಪವಿತ್ರ ಗೌಡ ಹಿಂದೆ ನಟ ದರ್ಶನ್ ನಿಂತಿದ್ರು. ದರ್ಶನ್ ಮುಂದೆ ಬರಲು ಪವಿತ್ರ ಗೌಡ ಸೂಚನೆ ಕೊಟ್ಟಿದ್ದಾರಂತೆ. 2 ತಿಂಗಳ ಬಳಿಕ ಮಾತನಾಡಿದ ದರ್ಶನ್ ಹಾಗೂ ಪವಿತ್ರ ಗೌಡ ಎರಡನೇ ಬಾರಿ ಬಂಧನದ ಬಳಿಕ ಇದೇ ಮೊದಲ ಬಾರಿಗೆ ಮುಖಾಮುಖಿಯಾಗಿದ್ರು. ಈ ಸಂದರ್ಭದಲ್ಲಿ ಮಾತಾಡಿದ್ದಾರೆ. ನ್ಯಾಯಾಧೀಶರ ಮುಂದೆ ಪವಿತ್ರ ಗೌಡ ಹಿಂದೆ ನಿಂತಿದ್ದ ದರ್ಶನ್, ನಮ್ಮ ಮೇಲಿನ ಆರೋಪಗಳು ಎಲ್ಲವೂ ಕೂಡ ಸುಳ್ಳು ಅಂತ ಹೇಳಿ ದರ್ಶನ್ ಹಾಗೂ ಪವಿತ್ರ ಗೌಡ ಹೇಳಿದ್ದಾರೆ. ಆರೋಪ ಸುಳ್ಳು ಅಂತ ಹೇಳಿ ಜೋರಾಗಿ ಹೇಳಿದ್ದಾರೆ ಪವಿತ್ರ ಗೌಡ. ಈ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಆರೋಪಗಳು ಸುಳ್ಳು ಅಂತ ಹೇಳಿ ಜೋರಾಗಿ ಒಂದು ಕಡೆ ಹೇಳೋದು, ಮತ್ತೊಂದು ಕಡೆ ದರ್ಶನ್ ಹಿಂದೆ ನಿಂತಿರುವಂತಹ ಸಂದರ್ಭದಲ್ಲಿ ಮುಂದೆ ಬಾ ಅಂತ ಹೇಳಿ ಕರೆದಿದ್ದಾರಂತೆ. ಮುಂದೆ ಬಾ ಅಂತ ಹೇಳಿದ ಕೂಡಲೇ ದರ್ಶನ್ ಕೂಡ ಮುಂದೆ ಬಂದಿದ್ದಾರೆ. ಅದರಲ್ಲೂ ಕೂಡ ಜೋರಾಗಿ ಕಿರಿಚ್ಕೊಂಡು ಹೇಳಿದಾರಂತೆ ಪವಿತ್ರ ಗೌಡ.
ಹ್ಮ್
ಅಂದ್ರೆ ಅವರು ಇದು ಏನು ಆವಾಗಲೇ ಆರೋಪದ ಪಟ್ಟಿ ಏನಿರುತ್ತೆ ಅದನ್ನ ಅವಾಗಲೇ ನೀವು ಹೇಳ್ತಿದ್ರಲ್ಲ, ಬಹುಶಃ ಅದನ್ನ ಓದೋ ಅಂತ ಸಂದರ್ಭದಲ್ಲಿ ಜಡ್ಜ್ ಓದ್ತಾ ಇದ್ರಂತೆ, ಆವಾಗ ಈ ರೀತಿಯಾಗಿ ಜೋರಾಗಿ ಕಿರಿಚಿರುವಂಥದ್ದು, ಅದರಲ್ಲೂ ಕೂಡ ಕೋಪ ಮಾಡ್ಕೊಂಡು ಈ ತರ ಕಿರ್ಚ್ಕೊಂಡು ಹೇಳಿರೋದು.
ಹ್ಮ್ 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 ಅಷ್ಟೇ ಅಷ್ಟೇ ಅಷ್ಟೇ. ಹ್ಮ್ ಹ್ಮ್
ಅದೇ ಟೈಮಲ್ಲಿ ದರ್ಶನ್, ಈಗಾಗಲೇ ನಾನು ಹೇಳ್ದೆ, ದರ್ಶನ್ ಹಿಂದೆ ನಿಂತಿರೋ ಟೈಮಲ್ಲಿ ಮುಂದೆ ಬನ್ನಿ ಅಂತ ಏನೋ ಮಾತಾಡಿದಾರಂತೆ.
ಹ್ಮ್
ಆ ಟೈಮಲ್ಲಿ ಮುಂದೆ ಬಂದು ಮಾತಾಡಿದ್ದಾರೆ ದರ್ಶನ್.
ಇವತ್ತು ಜೋರಾಗಿ ಕೂಗೋ ಬದಲು ನಾವು ತಪ್ಪುಗಳನ್ನ ಮಾಡಿಲ್ಲ ಅಂತ ಪವಿತ್ರ ಗೌಡ ಜಡ್ಜ್ ಮುಂದೆ ಈ ತಪ್ಪನ್ನು ನಾವು ಮಾಡಿಲ್ಲ, ಈ ಆರೋಪ ಎಲ್ಲ ಸುಳ್ಳು ಅಂತ ಜೋರಾಗಿ ಕೂಗೋ ಬದಲು ಅವತ್ತೆಲ್ಲರೂ ಜೋರಾಗಿ ಅವನಿಗೆ ಹೊಡೆಯೋದು ನಿಲ್ಸಿದ್ರೆ ಆಗ್ತಿತ್ತು.
ಹ್ಮ್ ನಿಜ.
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್
ಇವತ್ತು ಜಡ್ಜ್ ಮುಂದೆ ನಿಂತ್ಕೊಂಡು ಕಣ್ಣೀರು ಹಾಕೊಂಡು ಜೋರಾಗಿ ಕೂಗ್ತಾ ನಾವು ತಪ್ಪು ಮಾಡಿಲ್ಲ ಮಹಾಸ್ವಾಮಿಗಳೇ ಅಂತ ಹೇಳೋ ಬದಲು ಆ ಜೋರಾಗಿ ಹೊಡೆಯೋದನ್ನ ನಿಲ್ಲಿಸಿ ನಿಧಾನಕ್ಕಾದ್ರೂ ಒಡೆದು ಬುದ್ಧಿ ಹೇಳಿ ಕಳಿಸಿದಿದ್ರೆ ಇವತ್ತಿಂತ ಪರಿಸ್ಥಿತಿ ಬರ್ತಾ ಇರಲಿಲ್ಲ.
ಹ್ಮ್ ಬರ್ತಾ ಇರ್ಲಿಲ್ಲ.
ಅರ್ಥವಾಯ್ತಾ ಬಾಲಕಿ?
ಹ್ಮ್
ಅರ್ಥವಾಯ್ತಾ? ಯಾಕೆ ಬಾಲಕಿ ಅಂತಿದ್ದೀನಿ ಅಂತಂದ್ರೆ ಇಲ್ಲಿ ನೀವು ಮೆಚುರಿಟಿ ಇಲ್ಲದೆ ವರ್ತಿಸಿರೋದೇ ಈ ಹಳ್ಳ ತೋಡ್ಕೊಂಡಿರೋದಕ್ಕೆ ಕಾರಣ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್ <laughs> ಹ್ಮ್
ಆರೋಪ ಎಲ್ಲ ಸುಳ್ಳು ಅಂತ ನೀವು ಜೋರ ಕಿರ್ಚಿ ಹೇಳೋದೇನು ಬಂತು, ಅದು ಸಾಬೀತಾಗ್ಲಿ ಇರಾಕೋ, ಸಾಬೀತಾದ್ಮೇಲೆ ನೋಡುವ, ಆಯ್ತಾ?
ಹ್ಮ್ ಹ್ಮ್
ವಾದ ಮತ್ತು ಪ್ರತಿವಾದಗಳು ನಡೆಯುತ್ತೆ, ನಡೆದಾಗ ಏನಾಗುತ್ತೆ ಅನ್ನೋದನ್ನ ನಾವು ಕಾದು ನೋಡಬೇಕಾಗುತ್ತೆ.
ಹ್ಮ್ ಹ್ಮ್
ಬಟ್ ಇವತ್ತೊಂದಷ್ಟು ಆ ಪ್ರಹಸನ ಅಂತ ಹೇಳದ್ನಲ್ಲ ನಾನು, ಅಥವಾ ಪ್ರಸಂಗ, ಸುಬ್ಬ ಸುಬ್ಬಿ ಪ್ರಸಂಗ
ಹ್ಮ್ ಹ್ಮ್ ಪ್ರಸಂಗ. ಹ್ಮ್ ಹ್ಮ್
ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ, ಆಯ್ತಾ?
ಹ್ಮ್ ಹ್ಮ್
ದೋಷಾರೋಪ ಮುಕ್ತಾಯ ನಂತರ ಜೈಲಿನತ್ತ ಡಿ ಗ್ಯಾಂಗ್, ಇದೆಲ್ಲ ಆಯ್ತು, ಇಷ್ಟೆಲ್ಲ ಆಯ್ತು.
ಹ್ಮ್
ಇಷ್ಟೆಲ್ಲ ಆದ್ಮೇಲೆ ಸೀದಾ ಮರಳಿ ನೆಮ್ಮದಿಯ ಕಡೆಗೆ.
ಮರಳಿ ಪರಪ್ಪನ ಅಗ್ರಹಾರದತ್ತ ತೆರಳಿದ್ದ ದರ್ಶನ್ ಅಂಡ್ ಪವಿತ್ರ ಗೌಡ ಪ್ರತ್ಯೇಕ ವಾಹನಗಳಲ್ಲಿ ಜೈಲಿಗೆ ತೆರಳಿದ ದರ್ಶನ್ ಹಾಗೂ ಪವಿತ್ರ. ಸೊರಗಿದ ಸುಬ್ಬ ಸಪ್ಪಗಿದ್ದ ಸುಬ್ಬಿ ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದೆ ನ್ಯಾಯಾಲಯ ಸದ್ಯಕ್ಕೆ. ಹಾಗಾಗಿ ವಾಪಸ್ ದೋಷಾರೋಪ ಮುಕ್ತಾಯದ ನಂತರ ಪರಪ್ಪನ ಅಗ್ರಹಾರ ಜೈಲಿನತ್ತ ಎಲ್ಲ ಆರೋಪಿಗಳು, ಅದರಲ್ಲೂ ವಿಶೇಷವಾಗಿ ದರ್ಶನ್ ಹಾಗೂ ಪವಿತ್ರ ಗೌಡ ತೆರಳಿದ್ದಾರೆ. ಪ್ರತ್ಯೇಕ ವಾಹನಗಳಲ್ಲೇ ಜೈಲಿಗೆ ಹೋಗಿದ್ದಾರೆ ಇಬ್ರು ಕೂಡ. ಅದರಲ್ಲೂ ಕೂಡ ನಟ ದರ್ಶನ್ ಅವರು ಈಗಾಗಲೇ ಸುಮಾರು ಒಂದು 15 ಕೆಜಿ ಸಣ್ಣ ಆಗಿದಾರಂತೆ. 15 ಕೆಜಿ ಅಂದ್ರೆ ಅವ್ರಿಗೆ ಪ್ರತಿನಿತ್ಯ ಏನೋ ಹೆಲ್ತ್ ಚೆಕಪ್ ಅಥವಾ ಅದೆಲ್ಲ ತಗೊಳ್ತಿದಾರಂತೆ ಡಾಕ್ಟರ್ಸು.
ಆಗ್ಲೇಬೇಕಲ್ಲ.
ಆ ಟೈಮಲ್ಲಿ ಸುಮಾರು 15 ಕೆಜಿ ಈಗ ಅವರು ಸಣ್ಣ ಆಗಿದ್ದಾರಂತೆ.
ಅಲ್ಲ ಒಳ್ಳೇದು, ಯಾಕಂದ್ರೆ ಇಲ್ಲಿದ್ದಾಗ ಸ್ವಲ್ಪ ಜಾಸ್ತಿ ಬಾಡಿ ಇತ್ತು ಅಂತ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಅಂದ್ರೆ ಅಲ್ಲಿ ಡಯಟ್ ಅನ್ನ ಫಾಲೋ ಮಾಡ್ತಿಲ್ಲ.
ಈಗ ಒಂದಷ್ಟು ಕಮ್ಮಿ ಆಗಿದೆ, ಮತ್ತೆ ನೀವು ಅಬ್ಸರ್ವ್ ಮಾಡಿದ್ದೀರಾ, ಫಸ್ಟ್ ಟೈಮ್ ಜೈಲಿಂದ ಆಚೆ ಬಂದಾಗ ಫೇಸ್ ಎಲ್ಲ ಎಷ್ಟು ಕ್ಲಿಯರ್ ಆಗಿತ್ತು, ಮತ್ತೆ ಫೇಸ್ ಎಲ್ಲ ಎಷ್ಟು ಕ್ಲೀನ್ ಆಗಿತ್ತು, ಮತ್ತೆ ಎಷ್ಟು ಆ ಟ್ಯಾನ್ ಎಲ್ಲ ಹೋಗಿತ್ತು.
ಕ್ಲಿಯರ್ ಆಗಿತ್ತು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಚರ್ಮ ಕಾಂತೀಯತೆ ಅಂತಾರಲ್ಲ, ಆ ಕಾಂತೀಯತೆ ಚರ್ಮವನ್ನ ನಟ ದರ್ಶನ್ ಅವರು ಹೊಂದಿದ್ರು ರಿಲೀಸ್ ಆದಾಗ.
ಹ್ಮ್ ಮೊದಲನೇ ಬಾರಿ ಅಂದ್ರೆ ಲಾಸ್ಟ್ ಟೈಮ್ ರಿಲೀಸ್ ಆಗಿದ್ದಾಗ. ಹಾ ಹಾ ಹಾ
ಈಗ ಮತ್ತೆ ಅದೇ ಕಾಂತೀಯತೆ ಬರಬಹುದು.
ಬರ್ಬೋದು.
ಕಾಂತೀಯತೆ ಇದೆ ಅಂದ್ಬಿಟ್ಟು ಬೇರೆ ಬೇರೆಯವರೆಲ್ಲ ಕಾಂತೀಯತೆ ಮಾಡಕ್ ಬಂದ್ರೆ ಇಲ್ಲಿ ಕ್ರಾಂತೀಯತೆ ಆಗ್ಬಿಡ್ತದೆ ಆಮೇಲೆ. ಸೊ ಹಂಗಾಗಿ ದಯವಿಟ್ಟು ಕಾಂತೀಯತೆ ಕಡೆಗೆ, ನಿಮ್ಮ ಮುಖದ ಕಾಂತೀಯತೆಗೆ ಗಮನ ಕೊಡಿ.
ಹ್ಮ್
ಬೇರೆಯವರ ಮುಖದ ಕಾಂತೀಯತೆಗೆ ನೀವೇನಾದರೂ ಗಮನ ಕೊಟ್ಟರೆ ಇದ್ದದ್ದೊಂದು ಮತ್ತೆ ಹೊಸ ಲೈಫು ಕೂಡ ಎಕ್ಕುಟ್ಟು ಹೋಗ್ಬೋದು ಅಂತ.
ಹ್ಮ್ ಹಾಳಾಗ್ಬೋದು.
ಹಂಗನ್ ಮಾತ್ರಕ್ಕೆ ಹೊಸ ಲೈಫ್ ಸಿಗುತ್ತಾ ಅನ್ನೋದೇ ನನಗೆ ಡೌಟ್. ಈಗ ನಾವು ಕೇಳ್ಕೋಬೋದು, ನಾವು ಹೇಳ್ಬೋದು ದರ್ಶನ್ ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತ, ಆದರೆ ಸಿಗುತ್ತಾ ಅನ್ನೋದೇ ಡೌಟು.
ಹ್ಮ್ ಹ್ಮ್
ನವೆಂಬರ್ 10ಕ್ಕೆ ವಿಚಾರಣೆ ಮುಂದೂಡಿದೆ. ಆಕ್ಚುಯಲ್ ಟ್ರಯಲ್ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿವರೆಗೂ ಬರೀ ದೋಷಾರೋಪ ಹೊರಿಸ್ಬೇಕು ನಿಮಗೆ.
ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ? ದೋಷಾರೋಪ ಹೊರಿಸೋದು ಅಂದ್ರೆ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ ನಿಮ್ಗೆ. ಅಲ್ಲಿ ಕೆಲವರಿಗೆ ಅರ್ಥ ಆಗಿರಲ್ಲ ದೋಷಾರೋಪ ಹೊರಿಸೋದು ಯಾಕೆ ಇಷ್ಟೊಂದು ಜನ ಇದ್ದಾರೆ.
ಹ್ಮ್
ಜಡ್ಜ್ ಹೇಳ್ತಾರೆ ನಾವು ದೋಷಾರೋಪ ಹೊರಿಸ್ಬೇಕು, ದಯವಿಟ್ಟು ಎಲ್ಲರೂ ಹೋಗಿ ಕ್ಲಿಯರ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ದೋಷಾರೋಪ ಹೊರಿಸೋದು ಅಂತಂದ್ರೆ ದೋಷಾರೋಪ ಪಟ್ಟಿ ರೆಡಿ ಆಗಿರ್ತದೆ, ಚಾರ್ಜ್ ಶೀಟ್ ರೆಡಿ ಆಗಿರ್ತದೆ.
ಹ್ಮ್
ಅಲ್ಲಿ ಪವಿತ್ರ ಗೌಡನ ಬಗ್ಗೆ ಒಂದಿಷ್ಟು ಇರ್ತದೆ, ಇವ್ರ ಬಗ್ಗೆ ಒಂದಷ್ಟು ಇರ್ತದೆ, ದರ್ಶನ್ ಬಗ್ಗೆ ಒಂದಷ್ಟು ಇರ್ತದೆ, ಪ್ರದೋಷ್ ಬಗ್ಗೆ ಒಂದಷ್ಟು ಇರ್ತದೆ, ಪವನ್ ಬಗ್ಗೆ ಒಂದಷ್ಟು ಇರ್ತದೆ, ಅವ್ರವ್ರ ಬಗ್ಗೆ ಅವ್ರವ್ರದ್ದು ಟಾಪಿಕ್ ಇರ್ತದೆ ಅಷ್ಟರಲ್ಲಿ.
ಹ್ಮ್ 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 ಹ್ಮ್
ಅದರಲ್ಲಿ ಮೊದಲಿಗೆ A1 ಯಾರು? ಪವಿತ್ರ ಗೌಡ.
ಪವಿತ್ರ ಗೌಡ.
ಪವಿತ್ರ ಗೌಡ ಪೇಜಲ್ಲಿ ಪವಿತ್ರ ಗೌಡಗೆ ಸಂಬಂಧಪಟ್ಟಂತೆ ಒಂದು ಆರೋಪ ಇರ್ತದೆ ಅವ್ರ ಮೇಲೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೊರಿಸ್ತಾರೆ ಜಡ್ಜು. ನೀವು ಹೀಗೆ ಕಿಲ್ಲಿಮ್ ಅಂತ ಹೇಳಿ ದರ್ಶನನ್ನ ಕರೆಸಿ ಕೊಂದಿಸಿ ಬಿಟ್ಟಿದ್ದೀರಿ ಪವಿತ್ರ ಗೌಡ ಅಂತ ಆರೋಪ ಹೊರಿಸ್ತಾರೆ ಅವ್ರ ಮೇಲೆ.
ಹ್ಮ್ ಹ್ಮ್
ಇಲ್ಲ ಸ್ವಾಮಿಗಳು ಇದೆಲ್ಲ ಸುಳ್ಳು ಅಂತ ಅವ್ರು ಹೇಳ್ತಾರೆ. ಅರ್ಥ ಆಯ್ತಾ ಈಗ ದೋಷಾರೋಪ ಹೊರಿಸೋದು ಅಂದ್ರೆ ಏನು ಅಂತ ನಾನು ಮತ್ತೆ ಹೇಳ್ತಾ ಇದ್ದೀನಿ.
ಹ್ಮ್ ಅರ್ಥ ಆಯ್ತು, ಅರ್ಥ ಆಯ್ತು. ಹ್ಮ್ ಹ್ಮ್
ಇದೇ ದೋಷಾರೋಪ ಹೊರಿಸೋದು, ಮತ್ತೆ ಬೇರೆ ತರ ಯೋಚನೆ. ಅದೇ ತರ ದರ್ಶನ್ಗೂ ಅಷ್ಟೇ, ನೀವು ಮರ್ಮಾಂಗಕ್ಕೆ ಒದ್ದಿದ್ದೀರಿ, ಅದನ್ನು ನೀವು ಚಾರ್ಜ್ ಶೀಟ್ ಅಲ್ಲಿ ಒಪ್ಪಿಕೊಂಡಿದ್ದೀರಿ, ನಿಮ್ಮ ಮೇಲೆ ಈ ರೀತಿ ಆರೋಪ ಕೇಳಿ ಬರ್ತಾ ಇದೆ, ನೀವು ಈ ರೀತಿ ಮಾಡಿದ್ದೀರಿ ಅಂತ ಹೊರಿಸ್ಬಿಡ್ತಾರೆ ಇವರು.
ಹ್ಮ್ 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 ಹ್ಮ್
ಮಾಡಿದ್ದೀರಿ ಅಲ್ವಂತಲ್ಲ, ಮಾಡಿದ್ದೀರಿ ಅಂತಾನೆ ಹೇಳ್ಬಿಡ್ತಾರೆ. ಆಗ ಇಲ್ಲ ಸ್ವಾಮಿಗಳದೆಲ್ಲವೂ ಸುಳ್ಳು, ಚಾರ್ಜ್ ಶೀಟ್ ನಲ್ಲಿ ಬಲವಂತವಾಗಿ ಬರ್ಸ್ಕೊಂಡ್ರು, ಮುಗೀತು.
ಹ್ಮ್ ಹ್ಮ್ ಬರ್ಸ್ಕೊಂಡ್ರು. ಹ್ಮ್
ಸೊ ಇದು ಮೊದಲನೇ ದಿನ ಟ್ರಯಲ್ ನಲ್ಲಿ ನಡೆಯುವಂತ ದೋಷ ಹೊರಿಸುವಂತ ಪ್ರಕ್ರಿಯೆ.
ಹ್ಮ್ ಹ್ಮ್ ಹ್ಮ್
ದೋಷ ಹೊರಿಸಿದಾಗ ಹೌದು ಆ ದೋಷ ಸತ್ಯ ಅಂತಂದ್ರೆ ಟ್ರಯಲ್ ಅಲ್ಲಿಗೆ ಸ್ಟಾಪ್, ನಡ್ರಿ ಜೈಲಿಗೆ.
ಜೈಲಿಗೆ
ಇಲ್ಲ ನಾನು ಮಾಡಿಲ್ಲ ಅಂದ್ರೆ ಟ್ರಯಲ್ ನವೆಂಬರ್ 10ಕ್ಕೆ ಮುಂದೂಡಲಾಗಿದೆ.
ನಡೀತಾನೆ ಇರುತ್ತೆ.
ಅಷ್ಟು ಅರ್ಥ ಆಯ್ತಾ ನಿಮಗೆ? ಈಗ ಮತ್ತೆ ಮತ್ತೆ ಎರಡೆರಡು ಸಲ ಹೇಳಿದ್ದೀನಿ ಇದಕ್ಕೆ ಸಂಬಂಧಪಟ್ಟಂಗೆ.
ಹ್ಮ್ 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 ಗೊತ್ತಾಯ್ತು.
ಮುಗೀತು.
ಎಸ್.
ಇದು ದರ್ಶನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಕೂಡ ಕೊನೆಯದಾಗಿ ಕೇಳ್ಕೊಳ್ಳೋದು ಒಂದು ಅವಕಾಶ ಸಿಗ್ಲಿ ಅನ್ನೋದೇ ನಮ್ಮ ಒಂದು ಆಸೆ ಕೂಡ.
ಹ್ಮ್
ಆದರೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಪ್ರಜ್ವಲ್ ರೇವಣ್ಣ ಕೇಸ್ ಅಂತ ಬಂದಾಗ ಹೇಗೆ ಅಂತ ಪ್ರಭಾವಿ ವ್ಯಕ್ತಿ ಆದರೂ ಕೂಡ ಸಿಗ್ಲಿಲ್ವೋ, ಇದು ಏನಾಗುತ್ತೋ ಗೊತ್ತಿಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ.
ನನ್ನನ್ನು ನೀವು ಕೇಳೋದಾದ್ರೆ ನಾನು ಅದನ್ನು ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ.
ಹ್ಮ್
ಆದರೆ ಒಂದಷ್ಟು ಸೀನಿಯರ್ ಲಾಯರ್ಗಳನ್ನ ನಾನು ಈ ಬಿಫೋರ್ ಯಾವುದು ಬೇಲ್, ಬಿಫೋರ್ ಬೇಲ್ ದರ್ಶನ್ಗೆ ಬೇಲ್ ಸಿಕ್ತಲ್ಲ, ಆಗ ಅದೇ ಸೀನಿಯರ್ ಲಾಯರ್ಗಳನ್ನ ಕೇಳಿದಾಗ ಇಲ್ಲ ಬೇಲ್ ಸಿಗುತ್ತೆ, ಆಮೇಲೆ ಕೇಸೇ ಬಿದ್ದೋಗುತ್ತೆ, ಆಮೇಲೆ ಅದನ್ನ ಮುಗಿಸ್ಬಿಡ್ತಾರೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಅದು ಕಷ್ಟ ಇದೆ ಅಂತ. ಆ ಬೇಲ್ ರದ್ದಾಗಿ ವಾಪಸ್ ಸುಪ್ರೀಂ ಕೋರ್ಟ್ ರದ್ದು ಮಾಡಿ ಹೋದ್ರಲ್ಲ, ಆಗ ಸುಪ್ರೀಂ ಕೋರ್ಟ್ ಆ ಪ್ರಕರಣದ ಭೀಕರತೆಯನ್ನು ಜನರ ಮುಂದೆ ಇಡ್ತಲ್ಲ, ಆಗ ಅದೇ ಸೀನಿಯರ್ ಒಂದಷ್ಟು ಲಾಯರ್ಗಳನ್ನ ನಾನು ಮಾಡಿದಾಗ ಅವ್ರು ಹೇಳ್ತಾ ಇರೋದು ಜೀವಾವಧಿ ಫಿಕ್ಸ್ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಿಲ್ಲ ನಮಗೆ, ಹೌದು ಜೀವಾವಧಿ ಫಿಕ್ಸ್ ಅಂತ ಹೇಳಿ ನಾನು ಹೇಳ್ತಿರೋದಲ್ಲ, ಅವ್ರನ್ನ ನಾನು ಕೇಳಿದಾಗ ನನಗೆ ಹಂಗೆ ಹೇಳಿದ್ರು.
ಜೀವಾವಧಿ. ಹಾ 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 ಸಜೆಷನ್ಸ್ ಕೊಟ್ಟಿರೋದು.
ಬಟ್ ಸಜೆಷನ್ ಅನ್ನೋದಕ್ಕಿಂತ ಹಿಂಗೆ ಆಗ್ಬೋದು ಅಂತ ಅವರು ಹೇಳಿದ್ದಾರೆ ಒಂದಷ್ಟು.
ಹ್ಮ್ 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 ಹ್ಮ್
ಯಾಕಂದ್ರೆ ಆ ಪ್ರಕರಣದ ಭೀಕರತೆ ಸುಪ್ರೀಂ ಕೋರ್ಟ್ವರೆಗೂ ಗೊತ್ತಾಗ್ಬಿಟ್ಟಿದೆಯಲ್ಲ.
ಗೊತ್ತಾಗ್ಬಿಟ್ಟಿದೆ.
CCH court, ಈಗ ನಾರ್ಮಲ್ ತಾಲೂಕ್ ಕೋರ್ಟ್ ಅಂತ ಇಟ್ಕೊಳ್ಳಿ, ಅಲ್ಲಿ ಬೇಲ್ ಸಿಗ್ಲಿಲ್ಲ ಅಂದ್ರೆ ನೀವು ಜಿಲ್ಲಾ ಕೋರ್ಟಿಗೆ ಬರ್ತೀರಾ, ಜಿಲ್ಲಾ ಕೋರ್ಟಲ್ಲಿ ಬೇಲ್ ಸಿಗ್ಲಿಲ್ಲ ಅಂದ್ರೆ ಎಲ್ಲಿಗೆ ಬರ್ತೀರಾ?
ಹ್ಮ್ ಹೌದು.
ಹೈಕೋರ್ಟಿಗೆ ಬರ್ತೀರಾ.
ಹ್ಮ್ ಸುಪ್ರೀಂ.
ಹೈಕೋರ್ಟಲ್ಲಿ ಬೇಲಿಗೆ ಸಿಗ್ಲಿಲ್ಲ ಅಂದ್ರೆ ಎಲ್ಲಿಗೆ ಬರ್ತೀರಾ? ಸುಪ್ರೀಂ ಕೋರ್ಟಿಗೆ ಬರ್ತೀರಾ.
ಹ್ಮ್ ಹೌದು, ಸುಪ್ರೀಂ ಕೋರ್ಟ್.
ಅಲ್ಲೇ ಎಂಡೋ, ಡೆಡ್ ಎಂಡೋ ನಮ್ಮ ಇಂಡಿಯಾದಲ್ಲಿ, ಸರಿನಾ?
ಹ್ಮ್
ಸುಪ್ರೀಂ ಕೋರ್ಟೇ ಬೇಲ್ ರದ್ದು ಮಾಡಿದ್ಮೇಲೆ ನೀವು ಎಲ್ಲಿಗೆ ಹೋಗ್ತೀರಾ ಅಂದ್ರೆ ಸುಪ್ರೀಂ ಕೋರ್ಟೇ ಬೇಲ್ ರದ್ದು ಮಾಡಿ ಪ್ರಕರಣದ ಭೀಕರತೆಯನ್ನ ಅಷ್ಟ್ರ ಮಟ್ಟಿಗೆ ಹೇಳಿ ನಿಮ್ಗೇನ್ ತಲೆ ಹೈಕೋರ್ಟಿಗೆ ಚೀಮಾರಿ ಯಾಕೆ ತಲೆ ಕೆಟ್ಟಿದೆ ನಿಮ್ಗೆ, ಈಗ ಬೇಲ್ ಕೊಟ್ಟಿದ್ದೀರಲ್ಲ ಯಾಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂತ ಹೈಕೋರ್ಟಿಗೆ ಹೇಳಿ ವಾಪಸ್ ಇಡೀ ಇಂಡಿಯಾದಲ್ಲೇ ಎರಡನೇ ಅತಿ ದೊಡ್ಡ ಪ್ರಕರಣ ಅಂತಂದ್ಮೇಲೆ ಹೆಂಗ್ ಸಾಧ್ಯ?
ಎಲ್ಲಿ? ಹ್ಮ್ ಹ್ಮ್ ಮತ್ತೆ ಅವಕಾಶನೇ ಇಲ್ಲ ಅವರಿಗೆ,
ಇದನ್ನೆಲ್ಲ ಕನ್ಸಿಡರ್ ಮಾಡ್ಕೊಂಡು ನಾನು ಕೇಳಿದೆ ಯಾಕೆ ಅಂತ. ಆಗ ಆ ಲಾಯರ್ಗಳು ಇದನ್ನೆಲ್ಲ ಹೇಳಿದ್ರು ನನಗೆ, ಈ ಥರ ಇದ್ದಾಗ ಹೆಂಗಪ್ಪ ನಿನಗೆ ಬೇಲ್ ಸಿಕ್ಬಿಡುತ್ತೆ, ಸದ್ಯಕ್ಕಂತೂ ಬೇಲಿಲ್ಲ, ಸಿಕ್ಕಿದ್ರೆ ಮಧ್ಯಂತರ ಬೇಲ್ ಥರ ಸಿಗಬಹುದು, ಆಯ್ತಾ?
ಅವಕಾಶ ಇಲ್ಲ. ಹ್ಮ್ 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 ಹ್ಮ್
ಅದು ನನ್ನ ಪ್ರಕಾರ ಡೌಟೆ. ಈಗ ಇವ್ರು ಈಗ ಹೆಂಗೆ ಪ್ರಜ್ವಲ್ ರೇವಣ್ಣ ಜೈಲಲ್ಲಿದ್ದಾಗಲೇ ಟ್ರಯಲ್ ನಡೀತೋ ಕೇಸು, ಹಾಗೆ ಇವರೇ ಜೈಲಲ್ಲಿದ್ದಾಗಲೇ ಟ್ರಯಲ್ ನಡೆದು ಸಾಬೀತಾಗಿ ಜೀವಾವಧಿ ಆಗ್ಬೋದು, ಅಥವಾ ದರ್ಶನ್ ಕಡೆದು ಮಾತ್ರ ಸಾಬೀತಾಗದೆ ದರ್ಶನ್ ರಿಲೀಸ್ ಆಗೋ ಸಾಧ್ಯತೆಗಳು ಇವೆ.
ಹ್ಮ್ ಹ್ಮ್ ಹೌದು.
ನೋಡೋಣ. ಇದಿಷ್ಟು ದರ್ಶನಿಗೆ ವಿಚಾರಕ್ಕೆ ಸಂಬಂಧಪಟ್ಟದ್ದು. ಅದು ಸಂಬಂಧಪಟ್ಟಂಗೆ ಒಂದಷ್ಟು ವಕೀಲರು ಬೈಟ್ ಇದೆಯಂತೆ, ನೋಡೋಣ ಬನ್ನಿ.
ಹ್ಮ್
ವಕೀಲರು ಏನು ಹೇಳಿದಾರೆ ನೋಡೋಣ.
ಅಲ್ಲ, ಇವತ್ತು ಆಕ್ಚುಲಿ ನಾನು I am appearing for Pavithra Gowda, ಏನು ನಿಮಗೆ ಗೊತ್ತಿದೆ. ಸಿ, ಇದೇನಾಗಿದೆ, ಇವಾಗ ಇವತ್ತು ಚಾರ್ಜ್ ಆಗಿದೆ. ಟ್ರಯಲ್ನ ಡೇಟ್ನ ಫಿಕ್ಸ್ ಮಾಡೋದಕ್ಕೆ ಅಂತ 10/11ಗೆ ಡೇಟ್ ಕೊಟ್ಟಿದ್ದಾರೆ. ಸೊ ಟ್ರಯಲ್ ಯಾವಾಗ ಫಿಕ್ಸ್ ಆಗುತ್ತೋ ನೋಡೋಣ. ಅದಾದಮೇಲೆ ಪ್ರತಿಯೊಂದು ಡೇಟಲ್ಲೂ ವಿಟ್ನೆಸ್ಗಳು ಬರ್ತಾರೆ, ಅದ್ರ ಪರ ಕ್ರಾಸ್ ಎಕ್ಸಾಮಿನೇಷನ್ ನಡೀತಾ ಹೋಗುತ್ತೆ. ನನಗೇನಂದ್ರೆ ಇದೊಂಥರ ಈ ಕೇಸನ್ನ ಒಂಥರ ಸ್ಪೆಷಲಾಗಿ ಟ್ರೀಟ್ ಮಾಡಬಾರ್ದು. ಇದು ಎಲ್ಲ ಕೇಸ್ ಥರನೇ ಇದು ಒಂದು ನಾರ್ಮಲ್ ಕೇಸ್ ಅಷ್ಟೇ. ಅದೇ ಥರನೇ, ಯಾಕಂದ್ರೆ ಇದೊಂದು ಒಂಥರ ಹೈಪ್ ಆಗಿ ಹೋಗೋದ್ರಿಂದ ಇದೊಂಥರ ಅದನ್ನು ಬೇರೆ ಥರನೇ ಒಂದು ತಗೊಂಡು ಇದೊಂಥರ ಸ್ಪೆಷಲ್ ಕೇಸಾಗಿ ಟ್ರೀಟ್ ಮಾಡಬಾರ್ದು ಅನ್ನೋದು ಒಂದು ಇವತ್ತು ಕೋರ್ಟಲ್ಲಿ ಕೂಡ ನಾವು ಹೇಳಿದ್ದು ಕೂಡ. ಯಾರೂ ಒಪ್ಕೊಂಡಿಲ್ಲ. ಸಿ, ಯಾರು ಒಪ್ಕೊಳ್ಳೋ ಪ್ರಶ್ನೆನೇ ಬರೋದಿಲ್ಲ. ಅವ್ರ ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಅಂದಾಗ ಒಪ್ಕೊಳ್ಳೋ ಪ್ರಶ್ನೆನೇ ಇಲ್ಲ. ಸಿ, ಏನಾಗಿದೆ, ಎಲ್ಲ ಕೇಸಲ್ಲೂ ಪೊಲೀಸ್ನವ್ರು ಇನ್ವೆಸ್ಟಿಗೇಷನ್ ಮಾಡೋದೆಲ್ಲ ರೈಟ್ ಅಂತ ಅರ್ಥ ಅಲ್ಲ. ಈಗ ನೀವೇ ನೋಡ್ದಂಗೆ ಯಾವ ಕೇಸಲ್ಲಿ ತಾನೇ ಚಾರ್ಜ್ ಶೀಟ್ಗಳನ್ನ ಆ ಥರ ಗ್ರಂಥಗಳು ಮಾಡ್ದಂಗೆ ಮಾಡಿದ್ದಾರೆ. ಇದೊಂದು ಕೇಸಲ್ಲಿ ಮಾತ್ರ ಅಷ್ಟು ಪರ್ಟಿಕ್ಯುಲರ್ ಆಗಿ ಒಂಥರ ಮಹಾಭಾರತ, ರಾಮಾಯಣ ಒಂಥರ ಇದನ್ನ ಮಾಡ್ದಂಗೆ ಈ ಗ್ರಂಥಗಳು ಮಾಡ್ತಾರಲ್ಲ ಆ ಥರ ದೊಡ್ಡ
ಸರ್, ಈಗ 17 ಜನ ಆರೋಪಿಗಳ ಪರ ವಕೀಲರೆಲ್ಲ ಇವತ್ತು ಒಂದು ಒಳಗಡೆ ಹೋಗಿ ಮಾತುಕತೆ ಮಾಡಿದ್ರು. ಏನು ಉದ್ದೇಶ ಏನಿತ್ತು ಇವತ್ತು?
ಅಲ್ಲ, ಏನಿಲ್ಲ, ಒಂದು ಕಲೆಕ್ಟಿವ್ ಆಗಿ ಹೋಗ್ಬೇಕು ಅನ್ನೋದು. ಯಾಕಂದ್ರೆ ಅಲ್ಲಿ ಎಲ್ಲ ಇನ್ನೋಸೆಂಟ್ಸ್ ಇದ್ದಾರೆ. ಅವ್ರಿಗೆ ಇಲ್ಲಿ ಏನ್ ನಡೆದಿದೆ, ಎಷ್ಟೋ ಜನಕ್ಕೆ ಈ ಕೇಸಲ್ಲಿ 17 ಜನದಲ್ಲಿ ಎಷ್ಟೋ ಜನಕ್ಕೆ ಈ ಕೇಸಲ್ಲಿ ಯಾಕೆ ಅಕ್ಯೂಸ್ ಆಗಿ ಬಂದಿದ್ದೀನಿ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಮೇಲ್ನೋಟಕ್ಕೆ ಹೆಂಗ್ ಕಾಣುತ್ತೆ ಅಂದ್ರೆ, ಓ ಇನ್ವಾಲ್ವ್ಮೆಂಟ್ ಅವ್ರದ್ದು ಇರೋದಕ್ಕೆ ತಾನೇ ಇವರೆಲ್ಲ ಅಕ್ಯೂಸ್ ಬಂದಿದ್ದಾರೆ, ಹಂಗಾರೆ ಪೊಲೀಸ್ನವರೆಲ್ಲ ಹಂಗೆ ಸುಮ್ ಸುಮ್ಮನೆ ಆಗ್ತಾರ ಅಂತ. ಸಮ್ ಟೈಮ್ ಸುಮ್ ಸುಮ್ಮನೆ ಆಗ್ತಾರೆ.
ಅವರು ಪೊಲೀಸ್ನವರು ಕೂಡ ಕೆಲವೊಂದು ಇದರಲ್ಲಿ ಸೇರಿಸಿದ್ದಾರೆ. ಇವಾಗ ದರ್ಶನ್ ಆ ಮಟ್ಟಕ್ಕೆ ಪಾಪ ಅವ್ರನ್ನ ಟಾರ್ಗೆಟ್ ಮಾಡಿ ಇಷ್ಟೆಲ್ಲ ತೊಂದರೆ ಮಾಡೋದು, ಸಿ ಅದರಿಂದಗಳ ಭಾಳ ಬೇರೆ ಬೇರೆ ಮೋಟಿವೇಶನ್ಸ್ಗಳು ಇರ್ತವೆ, ಪೊಲಿಟಿಕಲಿ ಮೋಟಿವೇಶನ್ಸ್ ಇರುತ್ತೆ, ಅವ್ರನ್ನ ಕಂಪ್ಲೀಟ್ಲಿ ಟಾರ್ಗೆಟ್ ಮಾಡಿರ್ತಾರೆ. ಯಾವ ಕೇಸಲ್ಲಿ ತಾನೇ ನೀವೇ ನೋಡ್ದಂಗೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಕೇಸಸ್ಗಳು ಸೆಷನ್ ಕೋರ್ಟಲ್ಲಿ ಬೈಲ್ ಆಗುತ್ತೆ, ಎಷ್ಟು ಕೇಸು ಹೈಕೋರ್ಟ್ ತನಕ ಕಡೆ ಪಕ್ಷ ಪಕ್ಕದಲ್ಲಿರೋ ಹೈಕೋರ್ಟಲ್ಲಿ ಹೋಗಿ ರಿಜೆಕ್ಷನ್ಸ್ ಹಾಕೊಳ್ಳಲ್ಲ. ಅಂಥದ್ರಲ್ಲಿ ಇದೊಂದು ಕೇಸನ್ನು ಮಾತ್ರ ಪರ್ಟಿಕ್ಯುಲರ್ ಸುಪ್ರೀಂ ಕೋರ್ಟ್ಗೆ ಹೋಗಿ ರಿಜೆಕ್ಷನ್ ಹಾಕೊಂಡು ತುಂಬ ಟಾಪ್ ಮೋಸ್ಟ್ ಲಾಯರ್ನ ಎಂಗೇಜ್ ಮಾಡಿ ಅದಕ್ಕೆ ಗೌರ್ಮೆಂಟ್ ಬೇರ್ ಮಾಡಿ ಇಷ್ಟೆಲ್ಲ ಮಾಡ್ತಾರೆ ಅಂದರೆ ಸೊ ಈ ಕೇಸಲ್ಲಿ ಒಂಥರ ಸ್ಪೆಷಲ್ ಇಂಟ್ರೆಸ್ಟ್ ಇಟ್ಕೊಂತಾನೆ ಮಾಡ್ತಾ ಇದ್ದಾರೆ. ಸೊ ಅದು ಇಂಟೆನ್ಷನ್ಸ್ ಏನು ಕಂಪ್ಲೀಟ್ಲಿ ಇದ್ರಲ್ಲಿ ಇರ್ತಕ್ಕಂಥವ್ರನ್ನ ಟಾರ್ಗೆಟ್ ಮಾಡಿ ಒಂಥರ it's completely ನನ್ನ ಅನಿಸಿಕೆ ಪ್ರಕಾರ ಒಂಥರ ಪೊಲಿಟಿಕಲಿ ಮೋಟಿವೇಟೆಡ್ ಕೇಸ್ ಇದು. ಸೊ ಕಂಪ್ಲೀಟ್ ಆಗಿ ಅವ್ರನ್ನ ಟಾರ್ಗೆಟ್ ಮಾಡಿರೋದ್ರಿಂದ ಹಿಂಗೆಲ್ಲ ಆಗ್ತಾ ಇದೆ. ತಗೊಂಡೋಗ್ಬೇಕು ಒಂದು ನಮ್ದೇನಂದ್ರೆ ಒಂದು ಕಲೆಕ್ಟಿವ್ ಆಗಿ ಹೋಗ್ಬೇಕು ಅನ್ನೋದು ಅಷ್ಟೇ ನಾವು ಇವತ್ತೊಂದು ಡಿಸ್ಕಷನ್ ಮಾಡಿದ್ ಕೂಡ, ಬೇರೆ ಏನೂ ಇಲ್ಲ. ನೆಕ್ಸ್ಟ್ ವಿಟ್ನೆಸ್ಗಳು ಬರ್ತಾರೆ, ವಿಟ್ನೆಸ್ಗಳು ಒಂದೊಂದೇ ಒಂದೊಂದೇ ಎಕ್ಸಾಮಿನೇಷನ್ನು, ಕ್ರಾಸ್ ಎಕ್ಸಾಮಿನೇಷನ್ನು, ಚೀಫು ಅದು ಇದು ನಡೆಯುತ್ತೆ. ಸೊ ಯಾರು ಬರ್ತಾರೆ, ಯಾವಾಗ ಆಗತ್ತೆ ಅನ್ನೋದು ಡೇಟನ್ನ ಫಿಕ್ಸ್ ಮಾಡ್ತಾರೆ ಅಷ್ಟೇ.
Thank you sir.
ಅಲ್ಲ ಇವತ್ತು.
ಓಕೆ, ನೋಡಿದ್ರಿ. ಸೊ ಇವತ್ತು ದೋಷ ಹೊರಿಸೋದಷ್ಟೇ ಆಯಿತು. ಆ್ಯಕ್ಚುಯಲ್ ಟ್ರಯಲ್ 10ರಿಂದ ಶುರುವಾಗುತ್ತೆ.
ಶುರುವಾಗುತ್ತೆ.
ಸೊ ಸುಪ್ರೀಂ ಕೋರ್ಟ್ ಆದೇಶ ಕೂಡ ಇದೆ, 6 ತಿಂಗಳಲ್ಲಿ ಮುಗಿಸ್ಬೇಕು ಅಂತ.
ಹ್ಮ್
ಕಾದು ನೋಡೋಣ, ಆದಷ್ಟು ಬೇಗ ಮುಗಿಸ್ಲಿ. ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ಬಂದು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನೋದೇ. ತಪ್ಪು ಮಾಡಿದವರಿಗೆ ಖಂಡಿತ ಶಿಕ್ಷೆ ಆಗಲಿ.
ಹ್ಮ್
ಯಾಕಂದ್ರೆ ಒಂದು ಜೀವ ತೆಗೆಯೋ ಹಕ್ಕು ಯಾರಿಗೂ ಇಲ್ಲ, ಆ ಅಧಿಕಾರ ಯಾರಿಗೂ ಇಲ್ಲ. ಸೊ ಹಾಗಾಗಿ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲಿ. ಎಂಥ ಪ್ರಭಾವಿ ಆಗಿದ್ರು ಅಷ್ಟೇ, ಈ ಥರ ಮಾಡಿದಾಗ ನಾವು ಸಮಾಜದಲ್ಲಿ ಹೆಂಗಿರಬೇಕು, ಏನಾಗುತ್ತೆ ಅನ್ನೋದು, ನಮ್ಮ ಸಂವಿಧಾನ ಎಷ್ಟು ಸ್ಟ್ರಾಂಗ್ ಅನ್ನೋದು ಎಲ್ರಿಗೂ ಒಂದು ಸಂದೇಶ ಈ ಪ್ರಕರಣದಿಂದ ರವಾನೆ ಆಗಲಿ.
ಗೊತ್ತಾಗತ್ತೆ.